ನೋಡಿ ಸ್ನೇಹಿತರೆ, ನಮ್ಮ ಕಂಡಕ್ಟರ್ಗಳಿಗೆ ಮತ್ತು ಡ್ರೈವರ್ಗಳಿಗೆ ಸೇಫ್ಟಿ ಅನ್ನೋದೇ ಇಲ್ಲ. ಎಂತಂತ ಬೇಬರ್ಸಿ ನನ್ನ ಮಕ್ಳು ಇದಾರಂದ್ರೆ ಏನಾಗಿರುತ್ತೋ ಏನೋ ಗೊತ್ತಿಲ್ಲ, ಆದ್ರೆ ಇಂತಿಂತ ಬೇಬರ್ಸಿ ನನ್ನ ಮಕ್ಳು ಇರೋ ಕಡೆ ಬಸ್ಗಳೇ ಹೋಗ್ಬಾರ್ದು, ಅವ್ರ ಊರುಗಳಿಗೆ ಬಸ್ಸೇ ಹೋಗ್ಬಾರ್ದು ಇದು ನನ್ನ ಪ್ರಕಾರ. ಯಾಕಂದ್ರೆ ಯಾವನ್ಗೂ ಅಧಿಕಾರ ಇಲ್ಲ ರೀ. ಒಂದು ಕೊಲೆಗಡುಕನಿಗೆ, ಒಂದು ರೇಪ್ ಮಾಡಿದವನಿಗೆ ಈ ತರ ಹೊಡೆಯಲ್ಲ. ಏನಾರ ಒಂದು ಸಣ್ಣ ಪುಟ್ಟ ತಪ್ಪಿಗಿಂತಾರಲ್ಲ ಕಂಡಕ್ಟರ್ಗೆ ಡ್ರೈವರ್ಗೆ ಹೊಡಿತಾರಲ್ಲ. ಒಂದ್ ಕಡೆ ಹೆಣ್ಮಕ್ಳು ಕಾಟ, ಆ ಕಪಿಗಳು ಯಾವ್ದೋ ಊರಿಗೆ ಟಿಕೆಟ್ ತಗೊಂಡ್ರೆ ಯಾವ್ದಾವ್ದೋ ಊರಲ್ಲಿ ಇಳ್ಕೊಂಡು ಹೋಯ್ತವೆ. ಅದಕ್ಕೆ ಚೆಕಿಂಗರು ಕಂಡಕ್ಟರ್ ಡ್ರೈವರ್ಗೆ ದಂಡ ಹಾಕ್ತಾರೆ. ಇಲ್ಲಿ ಈ ತರ ಈ ಮಹಾಪುರುಷರು ಗಂಡಸರು ಗಂಡಸರು ಅಂದ್ಕೊಂಡರು ಈ ಹೇಡಿ ನನ್ನ ಮಕ್ಕಳು ಪಾಪ ಅವರಿಬ್ರು ಯಾವ್ದೋ ಊರಿಂದ ಬಂದಿರ್ತಾರೆ, ಪಾಪ ಎಲ್ಲೆಲ್ಲಿಂದನೋ ಬಂದಿರ್ತಾರೆ. ಅವ್ರ ಊರಲ್ಲಿ ಅವ್ರು ಕೆಲಸ ಮಾಡಲ್ಲ. ಇವತ್ತು ಈ ರೀತಿ ಬಂದವ್ರನ್ನ ಇಂಥ ಹೊಡಿತಾರಲ್ಲ ಇವ್ರು ಹಲ್ಕಟ್ ನನ್ನ ಮಕ್ಕಳು. ಇಂಥವ್ರಿಗೆಲ್ಲ ಮುಕ್ಕಳಕ್ಕೆ ಹೆಂಗ ಖಾರ ಪುಡಿ ಹಾಕಿ ತುರುಕಿ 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 ತೆಗೆದು ಒಳ್ಳೆ ಶಿಕ್ಷೆಯಾಗಿ ಹಂಗೆ ಮಾಡಿದ್ರೆ ಇಂಥ ಘಟನೆಗಳು ನಡೆಯಲ್ಲ. ಯಾಕಂದ್ರೆ ಭಯಭಕ್ತಿನೇ ಇಲ್ಲ ಪಾಪ. ಏನು ಹೇಳಿ ನಮ್ಮ ಕಂಡಕ್ಟರ್ ಡ್ರೈವರ್ಗಳ ಕತೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಇಂಥ ಕಚಡಗಳು ಊರಿಗೆ ಬಸ್ಗಳನ್ನ ಬಿಡ್ಲೇಬಾರ್ದು, ಹೋಗ್ಲೇಬಾರ್ದು. ಇವತ್ತು ಕಂಡಕ್ಟರ್ ಡ್ರೈವರ್ಗೆ ಸರಿಯಾದ ರೀತಿಯಲ್ಲಿ ಫೆಸಿಲಿಟಿಗಳಿಲ್ಲ, ಸರಿಯಾದ ರೀತಿಯಲ್ಲಿ ಭದ್ರತೆ ಇಲ್ಲ, ಯಾರು ಹೇಳೋರು ಕೇಳೋರು ಯಾರು ಇಲ್ಲ. ಈ ತರ ಹೊಡೆದ್ರೆ ಯಾವನ್ರಿ ಅಧಿಕಾರ ಕೊಟ್ಟಿರೋದು ಹೊಡಿಯಕ್ಕೆ ಈ ತರ? ಯೋ ಬೇಬರ್ಸಿ ನನ್ನ ಮಕ್ಕಳ, ಇಂಥವ್ರನ್ನೆಲ್ಲ ಕಣ ಹೊಡಿಯೋದಲ್ಲಿ. ಯಾವ್ದ್ಯಾವ್ದೋ ಊರವರು ನಿಮ್ಮನ್ನ ಸೇಫ್ಟಿಯಾಗಿ ಕರ್ಕೊಂಬಂದು ಬಿಟ್ಟು ವಾಪಸ್ ಅವ್ರಿಗೆ ಹೋಯ್ತಾರೆ. 24 ಗಂಟೆ ಕೆಲಸ ಮಾಡ್ತಾರೆ. ಹಬ್ಬ ಅನ್ನಂಗಿಲ್ಲ, ಹುಣ್ಣಿಮೆ ಅನ್ನಂಗಿಲ್ಲ, ರಜೆ ಹಾಕದೆ ಕೆಲಸ ಮಾಡ್ತಾರೆ. ನೀವು ಇಷ್ಟಿಷ್ಟಕ್ಕೆ ರಜೆ ಹಾಕಿ ನೀವು ಮನೇಲೆ ತಿರುಕೆ ಸೋಕೆ ಮಾಡ್ಕೊಂಡು ಜೀವನ ಮಾಡ್ತೀರಾ. ಪಾಪ ಅವು ಎಲ್ಲೆಲ್ಲಿಂದನ ಬಂದಿರ್ತವೆ. ಇಂಥವ್ರನ್ನೆಲ್ಲ ಹೊಡಿತಿರಲ್ಲ, ನಿಮ್ಮ ಅಣ್ಣ ತಮ್ಮದಿರಾಗಿದ್ರೆ ಈ ತರ ಸುಮ್ಮನೆ ಬಿಡ್ತಿದ್ರ ನೀವು? ನನ್ನ ಮಕ್ಕಳ ಕಚಡ ನನ್ನ ಮಕ್ಕಳ, ಈ ತರ ಪಾಪ ಡ್ರೈವರ್ಗೆ ಕಂಡಕ್ಟರ್ಗೆ ಹೊಡಿತಿರಲ್ಲ ಬೇವರ್ಸಿ ನನ್ನ ಮಕ್ಕಳ. ನಿಮ್ ಕೈ ಸೇದೋಗ, ನಿಮ್ ಕೈ ನೆಗದು ಬಿದ್ದೋಗ, ನಿಮಗ್ ಬರಬಾರದು ಬಂದು ನೆಗದು ಬಿದ್ದು ಸತ್ತೋಗ ಅಂತಂದು ಹೇಳಿ ನಾನು ಭಗವಂತನಲ್ಲಿ ಬೇಡ್ಕೊಂತ ಇದೀನಿ. ಈ ತರ ಡ್ರೈವರ್ ಕಂಡಕ್ಟರ್ಗೆ ಯಾವನ ಹೊಡಿಲಿ ರೀ, ಯಾವನ ಹೊಡಿಲಿ, ಅವ್ರಿಗೆ ಬರಬಾರ್ದು ಬರ್ಲಿ, ಬರಬಾರ್ದು. ಕರಿನಾಗರ ಕಡಿಯ ಕೊಚ್ಚ ನೆಗದು ಬಿದ್ದು ಹೋಗ್ಲಿ, ಕೈ ಕ್ವಾಶ್ ಹೊಡಿಯ, ಕೈ ಸೇದೋಗ, ಕೈ ನಿಗ್ರಕೊಂಡೋಗ, ಕೈ ನೆಗದು ಬಿದ್ದೋಗ, ಇನ್ನ ಏನೇನೋ ಬರಬಾರ್ದು ಬರ್ಲಿ ಅಂತಂದು ಹೇಳಿ ಆ ಭಗವಂತನ ನಾನು ಕೇಳ್ಕೊಂತ ಇದೀನಿ. ಯಾಕಂದ್ರೆ ಸುಮಾರು ಒಂದು 40-50 ಜನ ಇವತ್ತು ಒಂದೊಂದು ಬಸ್ಸಲ್ಲಿ ಎರಡೆರಡು ಬಸ್ ಜನ ಕರ್ಕೊಂಡ್ ಬರ್ತಾರೆ. ಅದು ಸೇಫ್ಟಿಯಾಗಿ ಕರ್ಕೊಂಬಂದು ಬಿಟ್ಬಿಟ್ಟು ಹೋದ್ರು ಕೂಡ ಇಂಥ ಹಲ್ಕಟ್ಟನ ಮಕ್ಳು ಹಿಂಗ್ ಹೊಡಿತಾರೆ.